Sanjevani.
ಸಮಸ್ತ ನಮ್ಮ ದೇಶದ ಜನತೆಗೆ ನನ್ನ ನಮಸ್ಕಾರಗಳು. ಇವತ್ತು ಈಗ ಮಾತಾಡುವಂತ ಒಂದು ಪರಿಸ್ಥಿತಿ ಏನಿದೆ ಅಂದ್ರೆ, ತುಂಬಾ ನೋವಿನಿಂದ ಮಾತಾಡುವಂತ ಪರಿಸ್ಥಿತಿ ಇದೆ. ಒಬ್ಬ ಹೆಣ್ಣು ಮಗಳ, ಅದು ವೈದ್ಯಳ ಮೇಲೆ, ಮೂವತ್ತೊಂದು ವರ್ಷದ ಒಂದು ವೈದ್ಯೆ, ಆ ವೈದ್ಯರು ಎಷ್ಟು ಅಂದ್ರೆ ಆ ವೈದ್ಯ ಮೇಲೆ ಎಷ್ಟು ಅಮಾನುಷವಾಗಿ ಅವನ್ನ ಒಂದು ಆ ದುಷ್ಕೃತ್ಯವನ್ನ ಎಸಗಿದ್ದಾರೆ ಅಂತಂದ್ರೆ, ಇದಕ್ಕೂ ನಿಜಕ್ಕೂ ಇಡೀ ನಮ್ಮ ದೇಶಕ್ಕೆ ಒಂದು ಆ ನಾಚಿಕೆಗೇಡಿನ ಒಂದು ವಿಷಯ ಇದು. ಎಲ್ಲರೂ ಕೂಡ, ಎಲ್ಲ ತಂದೆ ತಾಯಿ ಕೂಡ ನೋವಿನಿಂದ ನರಳುವಂತಹ ಒಂದು ಪರಿಸ್ಥಿತಿ ಇದು. ಈ ಒಂದು ಅದು ವೈದ್ಯರಾಗಿರ್ಬೋದು, ಯಾವುದೇ ಹೆಣ್ಣು ಮಕ್ಕಳಾಗಿರ್ಬೋದು, ಆದ್ರೆ ಈ ತರ ಹೊರಗಡೆ ಮಾತಾಡ್ಲಿಕ್ಕೂ ಹೆದರ್ಬೇಕಾದಂತ ಪರಿಸ್ಥಿತಿ, ಅಥವಾ ಹೊರಗಡೆ ಓಡಾಡ್ಲಿಕ್ಕೆ ಹೆದರ್ಬೇಕಾದಂತ ಪರಿಸ್ಥಿತಿ, ಕೆಲಸ ಮಾಡೋ ಜಾಗದಲ್ಲಿ ಹೆದರ್ಕೊಂಡು ಕೆಲಸ ಮಾಡುವಂತ ಪರಿಸ್ಥಿತಿ ಇದ್ದಾಗ ಹೇಗೆ ತಾನೇ ಸಮರ್ಪಕವಾಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಅದರಲ್ಲೂ ನಮ್ಮ ಒಂದು ಸಮಾಜದ ಆರೋಗ್ಯದ ಬಗ್ಗೆ ಎಷ್ಟೊಂದು ಕಳಕಳಿ ಇಟ್ಕೊಂಡು ಅವರು ನಮ್ಮ ವೈದ್ಯರಾಗ್ತಾರೆ ಅಂತಂದ್ರೆ, ಅವರಿಗೆ ಒಂದು ಸಮಾ ಸಾಮಾಜಿಕ ಜವಾಬ್ದಾರಿ ಅಂತ ಇರುತ್ತೆ. ಆರೋಗ್ಯ ಅಂದ್ರೆ ಸಮಾಜದ ಆರೋಗ್ಯ ನನ್ನ ಕೈಯಲ್ಲಿದೆ ಅನ್ನೋ ಒಂದು ಭಾವನೆಯಿಂದ ನಮ್ಮ ವೈದ್ಯರು ಬರ್ತಾರೆ. ಅವರು ಕೆಲಸ ಮಾಡೋ ಜಾಗದಲ್ಲಿ ಹೆದರ್ಕೊಂಡು ಎಲ್ಲಿ ಓಡಾಡಿದ್ರೆ, ಅದರಲ್ಲೂ ಇವಾಗಿನ ಹೆಚ್ಚಿಗೆ ಕೆಲಸ ವಾರ್ಡ್ಗಳಲ್ಲಿ ರಾತ್ರಿ ಹಗಲು ಓಡಾಡೋದಂಥದ್ದು ಸಣ್ಣ ವೈದ್ಯರು, ಪೋಸ್ಟ್ ಗ್ರಾಜುಯೇಷನ್ ಮಾಡ್ತಾ ಇರೋ ವೈದ್ಯರು, ಇಂಟರ್ನ್ಶಿಪ್ ಮಾಡ್ತಾ ಇರೋ ವೈದ್ಯರು, ಅವರು ಹೆಚ್ಚು ಹೆಚ್ಚು ಓಡಾಡ್ತಾ ಇರ್ತಾರೆ. ಹಿರಿಯ ವೈದ್ಯರು ಅವ್ರಿಗೆ ಸಲಹೆ ನೀಡ್ತಾ ಇರ್ತಾರೆ. ಇವರು ಹೆಚ್ಚು ಓಡಾಡಿ ಕೆಲಸ ಮಾಡ್ತಾ ಇರ್ತಾರೆ. ಪೇಷಂಟ್ಗೋಸ್ಕರ ಒಂದೊಂದ್ಸತಿ ರಾತ್ರಿ ಮಧ್ಯರಾತ್ರಿ ಎಲ್ಲೆಂದ್ರೆ ಇಲ್ಲಿ ಲ್ಯಾಬ್ಗೆ ಹೋಗ್ಬೇಕಾಗತ್ತೆ. ದೊಡ್ಡ ದೊಡ್ಡ ಆಸ್ಪತ್ರೆ ಬಿಲ್ಡಿಂಗ್ಗಳಿರೋ ಕಡೆ ಎಲ್ಲ ಕಡೆ ಓಡಾಡಿ ಅವರೇ ಕೆಲಸ ಮಾಡ್ತಾರೆ. ಪೇಷಂಟ್ ಅಟೆಂಡರ್ ಹೋದ್ರೆ ಲೇಟ್ ಆಗುತ್ತೆ ಅಂತಾರೆ, ಇವರೇ ಓಡಾಡ್ತಾ ಇರ್ತಾರೆ. ಅಂತ ಪರಿಸ್ಥಿತಿಯಲ್ಲಿ ರಾತ್ರಿಯಲ್ಲಿ ಅವರಿಗೆ ಒಂದು ಸುರಕ್ಷಿತ ವಾತಾವರಣ ಇಲ್ಲ ಅಂತಂದ್ರೆ ಅವ್ರು ಹೇಗ್ ತಾನೇ ಕೆಲಸ ಮಾಡಕ್ ಸಾಧ್ಯ? ಹೇಗ್ ತಾನೇ ಒಂದು ಆ ರೋಗಿಯ ಒಂದು ಆರೋಗ್ಯವನ್ನ ಅವರು ಚೆನ್ನಾಗಿ ನೋಡ್ಕೊಳಕ್ ಸಾಧ್ಯ? ರೋಗಿಯ ಜೀವನ ಉಳ್ಸಕ್ ಸಾಧ್ಯ? ಸೊ ಇಂಥ ಒಂದು ಪರಿಸ್ಥಿತಿ ನಮ್ಮ ದೇಶದಲ್ಲಿ.